ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಾವಿತ್ರಿ ಬಾಪುಲೆ ಅವರಿಗೆ, ಸಾವಿತ್ರಿ ಬಾಪುಲೆ ಅವರಿಗೆ.
ಕೊಡ್ತಾರೆ ಅಂತ ಇನ್ನು ಅಲ್ಲಿಲ್ಲ ಇಲ್ಲ ಇನ್ನೇ ಅವ್ರೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್.
बोलो बाबा साहेब अंबेडकर के, बोलो बाबा साहेब अंबेडकर के जय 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 भीम, जय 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 भीम, जय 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 भीम। ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ, ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ, ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ.
ಜ್ಯೋತಿ ಬಾಪುಲೆ ಅವರಿಗೆ, ಸಾವಿತ್ರಿ ಬಾಪುಲೆ ಅವರಿಗೆ, ಸಾವಿತ್ರಿ ಬಾಪುಲೆ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ ಭೀಮ್.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ! ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ! ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿ ಜಿಂದಾಬಾದ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿ ಜಿಂದಾಬಾದ್! ಸಾವಿತ್ರಿಬಾಯಿ ಫುಲೆಗೆ ಹೇಳಿ ಜಿಂದಾಬಾದ್! ಸಾವಿತ್ರಿಬಾಯಿ ಫುಲೆಗೆ ಹೇಳಿ ಜಿಂದಾಬಾದ್!
ಮೊದಲ ಬಾರಿ ಶಿಕ್ಷಣ ಅಂತ ಕೊಟ್ಟಂಥವ್ರು ಮತ್ತು ಹೋರಾಟಗಾರರು. ಸಾವಿತ್ರಿ ಬಾಪುಲೆ ಅವರಿಗೆ ಸಪೋರ್ಟ್ ಅಂತ ಇದ್ದವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರ ಬಾಪುಲೆ ಅವರು ಸಪೋರ್ಟಿಂದ ಅವರು ಹೆಣ್ಮಕ್ಳಿಗೆ ಮೊಟ್ಟ ಮೊದಲ ಬಾರಿ ಶಿಕ್ಷಣ ಮತ್ತು ಹೋರಾಟ ಅಂತ ಕೊಟ್ಟಂಥವರು ವ್ಯಕ್ತಿ ಭಾರತದಲ್ಲಿ ಸಾವಿತ್ರಿ ಬಾಪುಲೆ ಅವರು. ಅವರು ಹೋರಾಟ ಮಾಡಿ ಮತ್ತು ನಮಗೆ ಇಷ್ಟು ಮಾತ್ರ ನಾವು ರೋಡಲ್ಲಿ ಬಂದು ಮತ್ತು ಎಲ್ಲಿ ಬೇಕಂತ ಮಾತಾಡೋಂಥ ಧೈರ್ಯ ಕೊಟ್ಟಂಥವರೇ ಸಾವಿತ್ರಿ ಬಾಪುಲೆಯವರು. ಅವ್ರ ಮಾರ್ಗದಲ್ಲಿ ನಾವು ಅವ್ರು ಏನು ಹೇಳ್ಕೊಟ್ಟಿದ್ದಾರೋ ಆ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ.
ಆಮೇಲೆ ಇವತ್ತೇನು
ದಿನಾಚರಣೆ, ಮಹಿಳೆಯರ ದಿನಾಚರಣೆ ದಿನ ನಮಗೆ ಭಾರತೀಯ ಸಮತಾ ಸೈನಿಕ ದಳ BSSD ವತಿಯಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಹೆಣ್ಮಕ್ಳು ಸಂಘಟನೆ ಕಡೆಯಿಂದ ಪೌರ ಕಾರ್ಮಿಕರನ್ನು ಗುರುತಿಸಿ ಅವರಿಗೆ ಸಣ್ಣ ಕಾಣಿಕೆಯಂತೆ ಸೀರೆಗಳನ್ನು ವಿತರಣೆ ಮಾಡಬೇಕಂತ ಹೇಳ್ತೀವಿ.
ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀವಿ. ಜನಗಳಲ್ಲಿ ಹೆಚ್ಚಾಗಿ ಜನಗಳನ್ನು, ಬಡವರನ್ನ ಗುರುತಿಸಿ ಮತ್ತೆ ಅವರ ಜನಸೇವಕ್ಕಾಗಿ ನಾವು ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ನಮಗೆ ಈ ಮೂಲಕ ತಿಳಿಸ್ತಾ ಇದ್ದೀವಿ. ನಿಮ್ಮ ಹೆಸರು, ನಿಮ್ಮ
ನಮ್ಮ ಹೆಸರು ಸಾವಿತ್ರಿ ಅಂತ. ನಾವು ಭಾರತೀಯ ಸಮತಾ ಸೈನಿಕ ದಳ BSSD ಮಹಿಳಾ ರಾಜ್ಯಾಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀವಿ.
ಅವರ ಮೊದಲನ ಮಹಿಳೆಯವರು ನಮ್ಮ ಇಂಡಿಯಾನಲ್ಲಿ, ಅದು ಭಾರತೀಯಲ್ಲಿ. ಅವರು ಶಿಕ್ಷಣ, ಫಸ್ಟು ಶಿಕ್ಷಣ ಅಂತ ಮುಂದೆ ಬಂದಿದ್ದೇ ಅವರು. ಅವ್ರು ಬಂದು ಎಲ್ಲ ಹೆಣ್ಮಕ್ಳಿಗೆ ಶಿಕ್ಷಣ ಏನು ಅಂತಂದು ಹೇಳ್ಕೊಟ್ಟಂಥವರು ಸಾವಿತ್ರಿ ಬಾಪುಲಿಯವರು. ಅದನ್ನ ಬಾಪುಲಿಯವರು. ಅದನ್ನು ನಾವು ಇವತ್ತು ಮಹಿಳಾ ದಿನಾಚರಣೆಯಾಗಿ ಭಾರತೀಯ ಸಮತಾ ಸೈನಿಕ ದಳ BSSD ಇಂದ ಸಣ್ಣ ಒಂದು ಕಾಣಿಕೆ, ಒಂದು ಸೀರೆ ವಿತರಣೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಅವರ ಭಾವಚಿತ್ರಕ್ಕೆ ಇವತ್ತು ಪುಷ್ಪ
ಅವ್ರ ಭಾವಚಿತ್ರಕ್ಕೆ ನಮ್ಮ ಸಂಘಟನೆಯಿಂದ ಪುಷ್ಪಮಾಲೆಯನ್ನು ಸಲ್ಲಿಸಿ
ಅರ್ಪಿಸುವ ಮೂಲಕ.
ಆಚರಣೆ ಮಾಡುವ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅವ್ರಿಗೆ ಅಭಿನಂದನೆ.
ಅವ್ರಿಗೆ ನ್ಯಾಯ ಕೊಡಿಸೋಂಥ ಕೆಲಸ
ನಾವು ಮಾಡ್ತೀವಿ. ನಿಮ್ಮ ಹೆಸರು?
ಭಾರತೀಯ ಸಮತಾ ಸೈನಿಕ ದಳ, ಕೇಶಿಹಳ್ಳಿ ಚಂದ್ರಪ್ಪ, ಭಾರತೀಯ ಸಮತಾ ಸೈನಿಕ ದಳ ರಾಜ್ಯಾಧ್ಯಕ್ಷ.
ಓಕೆ.
ಎಸ್.
ಜೈ ಭೀಮ್, ಜೈ ಭೀಮ್ ಬಂಧುಗಳೇ. ಇವತ್ತು ಮಹಿಳಾ ದಿನಾಚರಣೆಗೆ ಮೊದಲಿಗೆ ಎಲ್ರಿಗೂ ನನ್ನ ಕಡೆಯಿಂದ, ನಮ್ಮ ಸಂಘಟನೆ ಕಡೆಯಿಂದ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಒಂದು ಹೆಣ್ಣು ಮಹಿಳಾ ದಿನಾಚರಣೆ ಅಂತ ನಾವು ಇವಾಗ ತಕ್ಷಣಕ್ಕೆ ಮಾತ್ರ ಆಚರಿಸ್ತೀವಿ. ಒಂದು ಹೆಣ್ಣು ಹುಟ್ಟಿದಾಗ ಒಬ್ಬ ಮಗಳಾಗಿ, ಒಬ್ರಿಗೆ ಹೆಂಡತಿಯಾಗಿ, ಒಂದು ಮನೆ ಸೊಸೆಯಾಗಿ, ಮತ್ತು ಒಬ್ಬ ತಾಯಿಯಾಗಿ, ಒಂದು ಅಜ್ಜಿಯಾಗಿ ಎಷ್ಟೆಲ್ಲ ಅವಳು ಒಂದು ನಿಭಾಯಿಸ್ಕೊಂಡು ಬರ್ತಾಳೆ ಅನ್ನೋದಕ್ಕೆ ಒಂದು ಹೆಣ್ಣೆ ಸಾಕ್ಷಿ, ಹೆಣ್ಣೆನೆ ಸಾಟಿ. ಅದಕ್ಕೆ ಬೇರೆ ಯಾರು ಸಾಟಿ ಇಲ್ಲ. ಒಂದು ಗಂಡಸು ಬದುಕಬೇಕಾದ್ರೆ ಒಂದು ಹೆಣ್ಣಿನ ಸಹಾಯ ಬೇಕೇ ಬೇಕು. ಅದೇ ಒಂದು ಹೆಣ್ಣು ತಾನು ಬದುಕಬೇಕಾದ್ರೆ ಹೆಣ್ಣು ಬದುಕಬಲ್ಲಳು ಅಂತ ತೋರಿಸಿದ್ದಾರೆ. ನಾವು ತೋರಿಸಿದೀವಿ ನಾವು ಹೆಣ್ಮಕ್ಳು. ಇವತ್ತೆಲ್ಲ ಕ್ಷೇತ್ರದಲ್ಲೂ ನಾವು ಇದ್ದೀವಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಇದ್ದೀವಿ, ಹೆಣ್ಮಕ್ಳು ಇದ್ದೀವಿ, ಹೆಣ್ಮಕ್ಳು ಗುರುತಿಸ್ಕೊಂತಾ ಇದ್ದೀವಿ ಕೂಡ. ಸಾವಿತ್ರಿ ಬಾಪುಲೆ ಅವ್ರ ಬಗ್ಗೆ ಒಂದೆರಡು ಮಾತಾಡೋಕೆ ಇಷ್ಟಪಡ್ತೀನಿ ನಾನು. ಅವರು ಭಾರತದ ಮೊಟ್ಟ ಮೊದಲ ಮಹಿಳೆ, ವಿದ್ಯಾಭ್ಯಾಸ ಕಲಿತ ಮೊಟ್ಟ ಮೊದಲ ಮಹಿಳೆ ಅವರು. ಅವರು ಶಾಲೆಗೆ ಅಂತ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕಿದ್ರೆ ದಾರಿಲಿ ಎಷ್ಟೋ ಜನ ಅವ್ರಿಗೆ ಸಗಣಿ ನೀರು ಎರಚಿದವರಿದ್ದಾರೆ, ಅವಮಾನ ಮಾಡಿದವರಿದ್ದಾರೆ, ಎಲ್ಲ ಇದ್ದಾರೆ. ಆದ್ರೂ ಅವರು ಹಠ ಛಲ ಬಿಡದೆ ಬಂದು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು, ಅವರು ಬರ್ಬೇಕಿದ್ರೆ ಬ್ಯಾಗಲ್ಲಿ ಇನ್ನೊಂದು ಸೀರೆ ತರ್ತಿದ್ರಂತೆ ಅವರು. ಏನಕ್ಕೋಸ್ಕರ ತರ್ತಿದ್ರು? ಅವ್ರ ಮೇಲೆ ಸಗಣಿ ನೀರು, ಎಂಜಲ್ ನೀರು ಎಲ್ಲ ಎರಚಿದ್ರೆ ಅದನ್ನ ಅವರು ಮತ್ತೆ ಬದಲಾಯಿಸ್ಕೊಬೇಕು ಸ್ಕೂಲಿಗೆ ಬಂದು ಅನ್ನೋ ಉದ್ದೇಶದಿಂದ ಅವರು ಆ ಥರ ಮಾಡ್ತಿದ್ರಂತೆ. ಅದಕ್ಕೋಸ್ಕರ ಅವ್ರಿಗೆ ನಾನು ಮತ್ತೆ ನಮ್ಮ ಸಂಘಟನೆಯವರು ಮತ್ತೆ ನಮ್ಮ ಎಲ್ಲ ಇಡೀ ದೇಶದ ಮಹಿಳೆಯರು ಋಣಿಯಾಗಿರ್ತೀವಿ. ಇನ್ನೂ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಂಘಟನೆಯ ಒಂದು ಹೆಣ್ಮಗಳು, ಆ ಹೆಣ್ಮಗಳನ್ನ ನಾನು ಮೊದಲು ನೋಡಿದವಾಗ ನನ್ಗನ್ಸಿತ್ತು, ಇವ್ರಿಗೆ ಏನು ಗೊತ್ತು, ಸಂಘಟನೆಯಲ್ಲಿ ಏನು ಗೊತ್ತು, ಇವ್ರೇನು ನಿಭಾಯಿಸ್ತಾರೆ ಅನ್ನೋದು ಒಂದು ಮನಸ್ಸಲ್ಲಿ ಇತ್ತು ನನಗೆ. ಆದರೆ ಇತ್ತೀಚೆಗೆ ನಾನು ಅವ್ರ ಜೊತೆಲಿ ಬೆರೆತು, ಅವ್ರ ಜೊತೆಲಿ ಸಹಕರಿಸಿ, ಅವ್ರ ಜೊತೆಲಿ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಒಂದು ನನಗಂತೂ ತುಂಬಾ ಹೆಮ್ಮೆ ಇದೆ. ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷರು ಸಾವಿತ್ರಮ್ಮನವ್ರು ಎಲ್ಲದಕ್ಕೂ ಸೈ, ಎಲ್ಲದಕ್ಕೂ ಜೈ ಅಂತಾರೆ. ಅವ್ರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀನಿ. ಜೈ ಭೀಮ್. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಾನು BSST ಸಂಘಟನೆಯ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಕೆಲಸಗಳು ಮಾಡ್ತೀವಿ ಅಂತ ಎಲ್ಲರಿಗೂ ಭರವಸೆನೂ ಕೊಡ್ತೀವಿ. ಮತ್ತೆ ಸೌಜನ್ಯ, ಗಾಯತ್ರಿ ಅಂತ, ಸೌಜನ್ಯ ವಿಷಯದಲ್ಲಿ ಮುಂದೆ ದಿನಗಳಲ್ಲಿ ನಾವು ಒಂದು ದೊಡ್ಡ ಹೋರಾಟಕ್ಕಿಳಿದು ಅದನ್ನ ವಿಧಾನಸೌಧ ತಲುಪುವವರೆಗೂ ನಾವು ಹೋರಾಡ್ತೀವಿ ಅಂತ ಹೇಳ್ತೀವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.